ಹ್ಯಾಪಿ ಬಿಗ್ ಬಾಸ್ನ ಫಿನಾಲೆ ವೀಕ್ನಲ್ಲಿ ಸ್ಪರ್ಧಿಗಳಿದ್ದಾರೆ. ಬಿಗ್ ಬಾಸ್ ಟ್ರೋಫಿಯನ್ನು ಮುಡಿಗೇರಿಸಿಕೊಳ್ಳುವುದಕ್ಕೆ ಮನೆ ಒಳಗಡೆ ಇರುವಂತಹ ಪ್ರತಿಯೊಬ್ಬ ಸ್ಪರ್ಧಿಯೂ ಕೂಡ ಕನಸು ಕಾಣ್ತಿದ್ದಾರೆ. ಈ ನಡುವೆ ಬಿಗ್ ಬಾಸ್ ಈ ವಾರದ ಚಟುವಟಿಕೆಯೊಂದನ್ನು ಮನೆ ಮಂದಿಗೆ ನೀಡಿದ್ದಾರೆ. ಬಿಗ್ ಬಾಸ್ ಕೊಟ್ಟಿರುವಂತಹ ಇವತ್ತಿನ ಚಟುವಟಿಕೆ ಏನಪ್ಪಾ ಅಂದರೆ, ಗಾರ್ಡನ್ ಏರಿಯಾದಲ್ಲಿ ಒಂದು ಡಯಾಸನ್ನು ಇಟ್ಟಿದ್ದಾರೆ. ಅದು 1 2 3 4 5 6 ಅಂತ 6 ಸ್ಥಾನಗಳನ್ನು ಹೊಂದಿದೆ. ಅಂದರೆ ಮನೆಯಲ್ಲಿರುವಂತಹ 6 ಸ್ಪರ್ಧಿಗಳ ಪೈಕಿ ತಾವು ವಿಜೇತರಾದರೆ ಉಳಿದಿರುವ ಯಾವ ಸದಸ್ಯ ಯಾವ ಸ್ಥಾನದಲ್ಲಿ ಇರಬೇಕು ಎಂಬುದನ್ನು ಇತರ ಬಿಗ್ ಬಾಸ್ ಸ್ಪರ್ಧಿಗಳು ಸೂಚಿಸಬೇಕಾಗುತ್ತೆ. ಈ ಟಾಸ್ಕ್ ವೇಳೆ ಮತ್ತೆ ಸಂಗೀತ ಮತ್ತು ಕಾರ್ತಿಕ್ ಮಹೇಶ್ ನಡುವೆ ಜಗಳವಾಗಿದೆ. ಈ ವೇಳೆ ಸಂಗೀತ ಅವರು ತಮಗೆ ಮೊದಲ ಸ್ಥಾನವನ್ನ ಕೊಟ್ಕೊಂಡಿದ್ದಾರೆ. ಇನ್ನು ಎರಡನೇ ಸ್ಥಾನದಲ್ಲಿ ಡ್ರೋನ್ ಪ್ರತಾಪ್, ಮೂರನೇ ಸ್ಥಾನಕ್ಕೆ ವಿನಯ್, ನಾಲ್ಕನೇ ಸ್ಥಾನದಲ್ಲಿ ವರ್ತೂರು ಸಂತೋಷ್ ಮತ್ತು ಐದನೇ ಸ್ಥಾನದಲ್ಲಿ ತುಕಾಲಿ ಸಂತೋಷ್ ಅವರನ್ನ ನಿಲ್ಲಿಸಿ ಕೊನೆಯ ಸ್ಥಾನದಲ್ಲಿ ಅಂದರೆ ಆರನೇ ಸ್ಥಾನದಲ್ಲಿ ಕಾರ್ತಿಕ್ ಅವರನ್ನ ಇಟ್ಟಿದ್ದಾರೆ. ಇದೇ ವಿಚಾರವಾಗಿ ಸಂಗೀತ ಮತ್ತು ಕಾರ್ತಿಕ್ ನಡುವೆ ಮಾತಿನ ಚಕಮಕಿ ನಡೆದಿದೆ. ಟಾಪ್ 5ನಲ್ಲಿ ಇರುವುದಕ್ಕೆ ಕಾರ್ತಿಕ್ ಡಿಸರ್ವ್ ಅಲ್ಲ ಅಂತ ಹೇಳಿ ಸಂಗೀತ ಹೇಳ್ತಾರೆ. ಅದಕ್ಕೆ ಕಾರ್ತಿಕ್ ಎಂಟರ್ಟೈನ್ಮೆಂಟ್ನಲ್ಲಿ ಸಂಗೀತ ಝೀರೋ ಅಂತ ಹೇಳಿದ್ದಾರೆ. ಇನ್ನು ಮುಂದುವರೆದು ಫೈನಲ್ಸ್ ಟಿಕೆಟನ್ನು ಅವರು ಹೇಗೆ ಪಡ್ಕೊಂಡಿದ್ದಾರೆ ಅನ್ನೋದು ಎಲ್ಲರಿಗೂ ಗೊತ್ತು ಅಂತ ಹೇಳಿ ಕಾರ್ತಿಕ್ ಸಿಟ್ಟಿನಿಂದ ಮಾತನಾಡ್ತಾರೆ. ನಿಮ್ಮ ಪರ್ಸನಾಲಿಟಿ ಏನು ಅಂತ ಎಲ್ಲರಿಗೂ ಕೂಡ ಗೊತ್ತಿದೆ ಅಂತ ಹೇಳಿ ಆರನೇ ಸ್ಥಾನಕ್ಕೆ ಕಾರ್ತಿಕ್ ಹೇಗೆ ಬಂದರು ಅನ್ನೋದು ಎಲ್ಲರಿಗೂ ಗೊತ್ತು ಅಂತ ಸಂಗೀತ ಕಾರ್ತಿಕ್ಗೆ ತಿರುಗೇಟನ್ನ ನೀಡಿದ್ದಾರೆ. ಇನ್ನು ಪ್ರತಾಪ್ ಕೂಡ ಮೊದಲ ಸ್ಥಾನದಲ್ಲಿ ತಮ್ಮನ್ನ ತಾವು ನಿಲ್ಲಿಸಿಕೊಂಡು ಎರಡನೇ ಸ್ಥಾನದಲ್ಲಿ ಸಂಗೀತ, ಮೂರನೇ ಸ್ಥಾನದಲ್ಲಿ ವರ್ತೂರು ಸಂತೋಷ್, ನಾಲ್ಕನೇ ಸ್ಥಾನದಲ್ಲಿ ತುಕಾಲಿ ಸಂತೋಷ್, ಐದನೇ ಸ್ಥಾನದಲ್ಲಿ ಕಾರ್ತಿಕ್ ಅವರನ್ನ ಇರಿಸಿದ್ದು, ಕೊನೆಯ ಸ್ಥಾನ ಅಂದರೆ ಆರನೇ ಸ್ಥಾನದಲ್ಲಿ ವಿನಯ್ ಅವರನ್ನ ಪ್ರತಾಪ್ ನಿಲ್ಲಿಸಿದ್ದಾರೆ. ಹಾಗಾಗಿ ಕಾದು ನೋಡಬೇಕಿದೆ ಮನೆ ಮಂದಿಯ ನಡುವೆ ಮತ್ಯಾವೆಲ್ಲ ಜಗಳಕ್ಕೆ ಇವತ್ತಿನ ಈ ಚಟುವಟಿಕೆ ಕಾರಣವಾಗುತ್ತೆ ಅಂತ ಹೇಳಿ.